Hello friends, welcome to KANAMADI IAS and KAS YouTube channel. ನೋಡಿ, ನಾವು ಒಂದು ಸಮಾಜದೊಳಗಿದ್ದೀವಿ. ಇಂತಹ ಒಂದು ಸಮಾಜದೊಳಗೆ ಆಗ್ತಾ ಇರುವಂಥ ಸಾಮಾಜಿಕ ಅನ್ಯಾಯಗಳ ಬಗ್ಗೆ ಕುರಿತು ಮಾತನಾಡೋಣ ಆ್ಯಂಡ್ ಇದ್ರ ಬಗ್ಗೆ ಜನರ ಹತ್ರ ಅವೇರ್ನೆಸ್ ಮೂಡಿಸುವ ಉದ್ದೇಶದಿಂದನೇ ನಾನು ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಅದರೊಳಗೂ ನಿನ್ನೆ ಪ್ರಜಾವಾಣಿ ಪೇಪರಲ್ಲಿ ಬಂದಂಥ ಒಂದು ಆರ್ಟಿಕಲ್ ನಿಜವಾಗ್ಲೂ ನನಗೆ ಸ್ಟ್ರಕ್ ಆಗಿದ್ದು ಗೈಸ್. ಆ ಆರ್ಟಿಕಲ್ ಹೇಳುತ್ತೆ, ರಾಜ್ಯದಲ್ಲಿ ಕಳೆದ 3-4 ವರ್ಷದಲ್ಲಿ, ಇದು ರಿಜಿಸ್ಟರ್ ಆಗಿದ್ದಷ್ಟೇನಾ ನಮಗೆ ಡೇಟಾ ಇದ್ದಿದ್ದು, ಕಳೆದ 3-4 ವರ್ಷದಲ್ಲಿ 80,000ಕ್ಕೂ ಹೆಚ್ಚು ಬಾಲಕಿಯರು ಗರ್ಭಿಣಿಯರಾಗಿದ್ದಾರೆ. ಓಕೆ, ಸಿ ಗೈಸ್, ಸೊ ಅದಕ್ಕೆ ನಾನು ಈ ಟೈಟಲ್ನ ಇಟ್ಟಿದ್ದೀನಿ, ಮಗುವಿಗೊಂದು ಮಗುವಾದರೆ ಇನ್ನೆಲ್ಲಿ ನಗು. 80,000 ಬಾಲಕಿಯರು. ಇದೇ ವರ್ಷ ಜನವರಿಯಿಂದ ಇಲ್ಲಿವರೆಗೂ ನೋಡಿದರೆ 50,000ಕ್ಕೂ ಹೆಚ್ಚು ಬಾಲಕಿಯರು. ಅದರೊಳಗೂ ಕೆಲವೊಂದು ಜಿಲ್ಲೆಗಳಲ್ಲಂತೂ ಈ ಸಮಸ್ಯೆ ಇನ್ನೂ ಹೆಚ್ಚಾಗಿದೆ. ಯಾಕೆ ನೋಡಿ, ಇವರೆಲ್ಲ ಗರ್ಲ್ಸು ಕೂಡ 5th ಸ್ಟ್ಯಾಂಡರ್ಡಿಂದ 10th standard ಒಳಗೆ ಓದ್ತಾ ಇರುವಂಥ ಹೆಣ್ಮಕ್ಳಾಗಿದ್ದಾರೆ. ಆ್ಯಂಡ್ ನನಗನ್ಸುತ್ತೆ ಇವತ್ತು ಬಹಳಷ್ಟು ಸರ್ತಿ ಜ್ಞಾನ ದೇಗುಲವಿದು, ಕೈ ಮುಗಿದು ಒಳಗೆ ಬಾ ಅಂತ ಹೇಳಿ ಯಾವ ಮಕ್ಕಳು ನಂಬಿ ಶಾಲೆಗೆ ಹೋಗ್ತಿದ್ದಾರೋ ಆ ಶಾಲೆ ಒಳಗೆ ಅವರನ್ನು ಶೋಷಣೆ ಮಾಡಲಾಗ್ತಾ ಇದೆ. ಅದರೊಳಗೆ ಆ ಶಾಲೆ ಒಳಗೆ ಯಾರೋ ಶಿಕ್ಷಕರು, ಯಾರೋ ಒಬ್ಬರು ಶಿಕ್ಷಕರು ಇರ್ಬೋದು, ತಮ್ಮ ವಿದ್ಯಾರ್ಥಿಗಳನ್ನೇ ಇವತ್ತು ಅತ್ಯಾಚಾರ ಮಾಡುವಂಥವ್ರಿದ್ದಾರೆ. ಅದ್ರ ಜೊತೆಗೆ ನಮ್ಮ ಸಮಾಜದೊಳಗೆ ಇವತ್ತಿನವರೆಗೂ ಕೂಡ ಬಾಲ್ಯ ವಿವಾಹಗಳು ನಡೀತಿದ್ದಾವೆ, ರೇಪ್ ಕೇಸಸ್ಗಳು ಆಗ್ತಿದ್ದಾವೆ, ಅತ್ಯಾಚಾರಗಳು ಆಗ್ತಿದ್ದಾವೆ. ಸೊ ಅದರ ಜೊತೆಗೆ ಗೊತ್ತಿದ್ದವರಿಂದನೇ ಅತಿ ಹೆಚ್ಚು ಅತ್ಯಾಚಾರ ಪ್ರಕರಣಗಳು ಆಗ್ತವೆ. 5ನೇತೆಯಿಂದ 5th ಸ್ಟ್ಯಾಂಡರ್ಡಿಂದ 10th standard ಇರುವಂಥ ಮಕ್ಕಳಿಗೆ ಏನು ಗೊತ್ತಿರುತ್ತೆ? ಅವರೇ ಮಕ್ಕಳಾಗಿದ್ದಾರೆ, ಅವರಿಗೆ ಒಂದು ಮಗು ಅಂದರೆ ಅವ್ರು ಹೆಂಗೆ ಜೀವನ ಸಾಗಿಸ್ತಾರೆ ಆ್ಯಂಡ್ ಹೆಂಗೆ ಅವ್ರು ನಕ್ಕೊತ್ತು ಜೀವನದೊಳಗೆ ಇರಲಿಕ್ಕೆ ಸಾಧ್ಯ? ಇದ್ರ ಬಗ್ಗೆ ನನಗನ್ಸುತ್ತೆ ನಾವೆಲ್ಲರೂ ಕೂಡ ಸೀರಿಯಸ್ ಆಗಿ ವಿಚಾರ ಮಾಡಲೇಬೇಕು. ಆ ರಿಪೋರ್ಟ್ ಹೇಳುತ್ತೆ ಗೈಸ್, ಮೊದಲೇ ಬಹಳಷ್ಟು ಜನ, ಅದರೊಳಗೂ ಮಹಿಳೆಯರು ಈ ಅನೇಮಿಯಾ ಪೇಷಂಟ್, ಅದರೊಳಗೂ ಸೌತ್ ಇಂಡಿಯಾದೊಳಗೆ ಬಹಳಷ್ಟು ಜನರಿಗೆ ಈ ಐರನ್ ಕಂಟೆಂಟ್ ಕಡಿಮೆ ಇರೋದ್ರಿಂದ ಅವರೇ ದೌರ್ಬಲ್ಯರಾಗಿರ್ತಾರೆ. ಓಕೆ, ಲೈಂಗಿಕ ಅತ್ಯಾಚಾರಕ್ಕೆ ಒಳಗಾಗಿರ್ತಾರೆ ಆ್ಯಂಡ್ ಪ್ರೀತಿಯ ನೆಪದಲ್ಲಿ ದೈಹಿಕ ಸಂಪರ್ಕವನ್ನು ಬೆಳೆಸ್ತಾರೆ ಅವ್ರ ಜೊತೆಗೆ ಭಾಳ ಜನ. ಲೈಂಗಿಕತೆಯ ಬಗೆಗೆ ಕುತೂಹಲವೂ ಕೂಡ ಈ ಒಂದು ಕಾರಣಕ್ಕೆ, ಇದಕ್ಕೆ ಕಾರಣ ಆಗಿರ್ಬೋದು. ನೋಡಿ, ಅದಕ್ಕೆ ಈ ಆರ್ಟಿಕಲಲ್ಲಿ ಹೇಳ್ತಾರೆ, ಇಷ್ಟೆಲ್ಲ ಸಮಸ್ಯೆಗಳು ನಮ್ಮ ಯುವ ಪೀಳಿಗೆ ಜೊತೆ ಆಗ್ತಿದ್ದಾವೆ ಅಂದರೆ ಯಾಕೆ ಲೈಂಗಿಕ ಶಿಕ್ಷಣವನ್ನು ಈ ಒಂದು ಶಾಲಾ ವ್ಯವಸ್ಥೆ ಒಳಗೇನೆ ಇನ್ಕ್ಲೂಡ್ ಮಾಡಬಾರ್ದು? ಇವತ್ತು ನೋಡಿ, ಭಾಳಷ್ಟು ಜನರಿಗೆ, ಸ್ಟೂಡೆಂಟ್ಸ್ಗಳಿಗೆ ಕ್ಲಾರಿಟಿ ಇರೋದಿಲ್ಲ. ಶಾಲೆ ಒಳಗೆ ಯಾರೋ ಒಬ್ಬ ಶಿಕ್ಷಕ ಯಾವ ವಯಸ್ಸಿನಲ್ಲಿ ಏನು ಬದಲಾವಣೆಗಳಾಗ್ತವೆ, ದೇಹದ ಅಂಗಾಂಗಗಳ ಕೆಲಸ ಏನು, ದೇಹದ ಅಂಗಾಂಗಗಳನ್ನು ನಾವು ಹೇಗೆ ಕಾಪಾಡಿಕೊಳ್ಳಬೇಕು ಆ್ಯಂಡ್ ಈ ದೇಹದ ಅಂಗಾಂಗಗಳು ಪ್ರಮುಖವಾಗಿ ನೀವು ನಿಮ್ಮ ದೇಹವನ್ನು ಯಾವುದಕ್ಕೆ ಉಪಯೋಗ ಮಾಡಬೇಕು, ಯಾವುದಕ್ಕೆ ಉಪಯೋಗ ಮಾಡಬಾರ್ದು ಅನ್ನೋದನ್ನು ಯಾವುದೇ ಕಾಂಟ್ರವರ್ಸಿ ಇಲ್ಲದೆ ಶಿಕ್ಷಕರು ಯಾಕೆ ಹೇಳ್ಕೊಡ್ತಾ ಇಲ್ಲ? ಇದನ್ನು ಬಿಟ್ಟು ಮಕ್ಕಳು ಏನು ಮಾಡ್ತಿದ್ದಾವೆ, ಅವು ಮೊದಲೇ ಮಕ್ಕಳು, ಅವರು ಫೋನ್ ಒಳಗೆ ಯಾವುದೋ ವಿಡಿಯೋ ನೋಡ್ತಾರೆ. ಇವತ್ತು OTT ಪ್ಲ್ಯಾಟ್ಫಾರ್ಮ್ಸ್ಗಳು ಓಪನ್ ಆಗಿರೋದ್ರಿಂದ ಯಾವುದೋ ಒಂದು ಬ್ಲೂ ಪಿಕ್ಚರ್ನ, ಪಾರ್ನ್ ಮೂವಿನ ನೋಡೋಕ್ಕೆ ಶುರು ಮಾಡ್ತಾರೆ. ಅದನ್ನು ನೋಡಿದಂಥ ಮಕ್ಕಳಿಗೆ ಏನೇನೇನೇನೋ ಇಮ್ಯಾಜಿನೇಷನ್ ಬರೋಕ್ಕೆ ಶುರು ಮಾಡ್ತದೆ. ಆಮೇಲೆ ನಾವು ಎಷ್ಟೇ ಹೇಳಿದರೂ ಮಕ್ಕಳು ಹೇಳಿದ್ದನ್ನು ಕೇಳೋದಿಲ್ಲ. ಓಕೆ, ಹೀಗಾಗಿ ಅದು ನೀವು ಏನು ಮಾಡಬೇಡ ಅಂತ ಹೇಳ್ತೀರೋ ಅದನ್ನು ಮಾಡಿ ನೋಡೋನು, ಅದರೊಳಗೆ ಏನಿದೆ ನೋಡೋನು ಅನ್ನುವಂಥ ಮಕ್ಕಳಿದ್ದಾರೆ. ಶಾಲೆಗೆ ವಿದ್ಯಾಭ್ಯಾಸಕ್ಕೆ ಅಂತ ಕಳಿಸ್ತಂಥ ಎಳೆಯ ವಯಸ್ಸಿನೊಳಗೆ ಮಕ್ಕಳು ಹೀಗಾಗುವಂಥ ಒಂದು ಪರಿಸ್ಥಿತಿ ಬರ್ತಾ ಇರೋದನ್ನು ನೋಡಿದರೆ ನಿಜವಾಗ್ಲೂ ಇದು ನಾವೆಲ್ಲರೂ ವಿಚಾರ ಮಾಡಬೇಕಾದದ್ದು. ಇಂಥ ಒಂದು ನಾಗರಿಕ ಸಮಾಜದಲ್ಲಿ ಇಂಥ ಅನಾಗರಿಕ ಕೆಲಸ ನಡೀತಿದ್ದಾವೆ ಗೈಸ್. ಮೊದಲೇ ಅವರೇ ಅಪೌಷ್ಟಿಕತೆಯಿಂದ, ರಕ್ತಹೀನತೆಯಿಂದ ಬಳಲ್ತಿರ್ತಾರೆ. ಅಂಥ ಸಂದರ್ಭದಲ್ಲಿ ಗರ್ಭಿಣಿಯರಾದರೆ, ಓಕೆ, ಗರ್ಭಿಣಿ ಏನಾದರೂ ಆದರೆ ಅವರು ಮಗುವಿಗೆ ಜನ್ಮ ನೀಡಿದರೆ ಅವ್ರಿಗೆ ಬೇಕಾದಷ್ಟು ವೇಟ್ ಇರೋದಿಲ್ಲ. ಇಂಥ ಸಂದರ್ಭದೊಳಗೆ ಬಹಳಷ್ಟು ಸಾರ್ತಿ ಆ ಗರ್ಭಿಣಿಯಾದಂಥ ತಾಯಿ, ಅಂದರೆ ಆ ಚಿಕ್ಕ ಮಗಳು ಸಾವಿಗೀಡಾಗುವಂಥ ಚಾನ್ಸಸ್ ಎಲ್ಲ ಇದೆ. ಈ ಬಾಲಕಿಯರು ಶಾಲೆಗಳಿಂದನೂ ಹೊರಗುಳಿತಾರೆ, ವಿದ್ಯಾಭ್ಯಾಸದಿಂದನೂ ಹೊರಗುಳಿತಾರೆ, ಲಾಸ್ಟ್ಗೆ ಇವ್ರ ಜೊತೆ ವಂಚನೆಯೂ ಕೂಡ ಆಗುತ್ತೆ. ಇಂಥವೆಲ್ಲ ಆಮೇಲೆ ಇವೆಲ್ಲ ಆಗಿದ್ದರಿಂದ ಮಾನಸಿಕವಾಗಿ ಇವರು ಪ್ರಭಾವಕ್ಕೂ ಒಳಗಾಗ್ತಾರೆ. ಯಾವ ವಯಸ್ಸಿನಲ್ಲಿ ಭವಿಷ್ಯವನ್ನು ರೂಪಿಸ್ಕೊಳ್ಬೇಕಾಗಿತ್ತೋ ಆ ವಯಸ್ಸಿನೊಳಗೆ ಭವಿಷ್ಯವನ್ನು ಕಳ್ಕೊತಿದ್ದಾರೆ. And we are taking oath, ನಾವು ಶಾಲೆ ಒಳಗೆ ಓತ್ ತಗೋತಿದ್ದೀವಿ, all Indians are my brothers and sisters. ಆದರೆ ನಾವು ಅದರ ಪ್ರಕಾರ ನಡ್ಕೊಳ್ತಾ ಇಲ್ಲ. ಅದಕ್ಕೇ ಈ ಎಲ್ಲ ಒಂದು ಸಮಸ್ಯೆಗಳಾಗ್ತಾ ಇರೋದು. ಇವತ್ತು ಇನ್ನೊಂದು ಏನು ಬೇಕಾದರೂ ಗೂಗಲ್ ಒಳಗೆ ಸರ್ಚ್ ಮಾಡಿದರೆ ಸಿಗುತ್ತೆ ಅನ್ನುವಂಥ ಮನೋಭಾವ ಯಂಗ್ಸ್ಟರ್ಸ್ ಹತ್ರ ಇದ್ದಾವೆ. ಆದರೆ ಈ ಅಶ್ಲೀಲತೆಯನ್ನು, ಓಕೆ, ಅಶ್ಲೀಲತೆಯನ್ನು ಫೋನ್ಗಳಲ್ಲಿ, ಕೆಲವೊಂದು ಸೈಟ್ಗಳಲ್ಲಿ ಈ ಥರ ಸರ್ಚ್ ಮಾಡೋದ್ರಿಂದ ಅವ್ರ ಉದ್ದೇಶನೇ ನಮ್ಮನ್ನು ಪ್ರವೋಕ್ ಮಾಡೋದಿರುತ್ತೆ, ಅವ್ರ ಉದ್ದೇಶನೇ ನಾವು ವಾಪಸ್ ವಾಪಸ್ ಅದನ್ನು ನೋಡಬೇಕು ಅಂತ ಇರುತ್ತೆ. You take any porn videos, ಅವುಗಳನ್ನು ಅವ್ರು ಮಾಡುವ ಉದ್ದೇಶನೇ ಅದೇ. ಓಕೆ, ಸೊ ಆದ್ದರಿಂದ ಯಾವ ವಯಸ್ಸಿನೊಳಗೆ ಓದಿ ಉದ್ಧಾರ ಆಗಬೇಕು ಆ ವಯಸ್ಸಿನೊಳಗೆ ಇಂಥ ಕೆಟ್ಟ ಚಟಗಳಿಗೆ ಅಥವಾ ಇಂಥ ಒಂದು ಕೆಟ್ಟ ವಿಚಾರಗಳಿಗೆ ನಮ್ಮ ಯಂಗ್ಸ್ಟರ್ಸ್ ಹಾಳಾಗ್ತಿದ್ದಾರೆ. ಓಕೆ, ಆಮೇಲೆ ನಮ್ಮ ಒಂದು ಒಳ್ಳೆಯ ಸುಸಂಸ್ಕೃತವಾದ ಕುಟುಂಬದೊಳಗೆ ಅವ್ರು ಹುಟ್ಟಿ ಯಾರ್ದೋ ದೋಸ್ತಿಯಿಂದ ಆಗಿರ್ಬೋದು, ಯಾವುದೋ ಸಂದರ್ಭದೊಳಗೆ ಯಾರೋ ಮೀಟ್ ಆಗಿದ್ರಿಂದ ಆಗಿರ್ಬೋದು, ಇಂತಹ ಒಂದು ಒಂದು ಕೃತ್ಯಕ್ಕೆ ಅವ್ರು ಒಳಗಾಗ್ತಿದ್ದಾರೆ. ಈ ಮಕ್ಕಳಿಗೆ ಶಾಲಾ ಹಂತದಲ್ಲೇ ವೈಜ್ಞಾನಿಕವಾಗಿ ಲೈಂಗಿಕ ಶಿಕ್ಷಣವನ್ನು ನೀಡಿದರೆ, ಓಕೆ, ನನಗನ್ಸುತ್ತೆ ಗೈಸ್, ನಮ್ಮ ಅರ್ಧ ಸಮಸ್ಯೆಗಳು ಹಾಳಾಗ್ತವೆ. ಹೆಂಗೆ ಮಾಸಿಕ ಋತುಸ್ರಾವ ಆಗುತ್ತೆ ಹೆಣ್ಮಕ್ಳಿಗೆ, ಅಂಥ ಸಂದರ್ಭದೊಳಗೆ ಅದನ್ನು ಹೆಂಗೆ ಡೀಲ್ ಮಾಡಬೇಕು, ಓಕೆ, ಸೊ ಅದರೊಳಗೆ ಏನೇನು ಅನುಮಾನಗಳಿರ್ತವೆ ಅದನ್ನು ಪೇರೆಂಟ್ಸ್ ಆದವರು ಕೂಡ ಮಕ್ಕಳ ಜೊತೆಗೆ ಫ್ರೆಂಡ್ ಗತ್ಲೆ ಟ್ರೀಟ್ ಮಾಡಿ ಅವ್ರಿಗೆ ಏನು ಗೈಡ್ ಮಾಡಬೇಕು. ಆದರೆ ಮಾಡ್ತಾರ? ಭಾಳ ಜನ ಪೇರೆಂಟ್ಸ್ ಹೊಡಿಲಿಕ್ಕೆ ಬರ್ತಾರೆ. ಓಕೆ, ಹದಿಹರೆಯದಲ್ಲಿ ಈ ಹುಚ್ಚುಚ್ಚಾರಾದಂಥ ಭಾವನೆಗಳು ಬಂದೇ ಬರ್ತವೆ. ಓಕೆ, ಶೈಕ್ಷಣಿಕವಾಗಿ ಈ ಲೈಂಗಿಕತೆಯನ್ನು ಕುರಿತು ಮೇಲ್ ಅಂದರೆ ಏನು, ಫಿಮೇಲ್ ಅಂದರೆ ಏನು, ನಾವು ಮಾನವನ ದೇಹದ ರಚನೆಯನ್ನು, ಹದಿಹರೆಯದಲ್ಲಾಗುವಂಥ ಬದಲಾವಣೆಗಳನ್ನು, ಮಾನಸಿಕ ಪರಿವರ್ತನೆಗಳನ್ನು, ಲೈಂಗಿಕ ಆಕರ್ಷಣೆಯನ್ನು ಯಾರಿಗಾಗೋದಿಲ್ಲ. ಓಕೆ, ಲೈಂಗಿಕ ಆಕರ್ಷಣೆ ಆಗಲಿಲ್ಲ ಅಂದರೆ something problem is there with them. Okay, ಅವ್ರ ಜೊತೆಗೆ ಏನೋ ಪ್ರಾಬ್ಲಮ್ ಇರುತ್ತೆ, ಆಗೋದು ಸಾಮಾನ್ಯ. ಅಂಥ ಸಂದರ್ಭದೊಳಗೆ ಲೈಂಗಿಕ ಶೋಷಣೆಗಳು ಕೂಡ ಆಗ್ತವೆ, ಹಾರ್ಮೋನಲ್ ಪ್ರಭಾವ ಆಗ್ತವೆ ಗೈಸ್. ಲೈಂಗಿಕ ಅಂಗಾಂಗಗಳು, ಅವುಗಳ ಕೆಲಸ ಏನು, ಅವುಗಳ ರಕ್ಷಣೆ ಹೆಂಗೆ ಮಾಡ್ಕೋಬೇಕು, ಅವುಗಳ ಸುರಕ್ಷತೆ ಎಷ್ಟು ಇಂಪಾರ್ಟೆಂಟು, ಗರ್ಭಧಾರಣೆ ಆದರೆ ಏನಾಗುತ್ತೆ, ಅದರ ಫಲಿತಾಂಶಗಳೇನು ಆ್ಯಂಡ್ ಅದರ ತಡೆಗಟ್ಟುವ ವಿಧಾನಗಳೇನು, ಆಮೇಲೆ ಮುಂದಾಲೋಚನೆಗಳು ಏನೇನಿದಾವೆ, ಸಂಬಂಧಗಳು ಹೆಂಗೆ ಫಾರ್ಮ್ ಆಗ್ತವೆ, ಯಾವ ವಯಸ್ಸಿನೊಳಗೆ ಸಂಬಂಧಗಳನ್ನು ಮಾಡೋದು ಬೆಟರು, ಸಂಬಂಧಗಳಿಗೆ ಗಡಿ ಅನ್ನೋದು ಎಷ್ಟಿರುತ್ತೆ, ಓಕೆ, ಇವುಗಳನ್ನು ಎಲ್ಲ ಗುರುತಿಸುವುದು. ಮತ್ತು ಮಕ್ಕಳಿಗೆ ಗುಡ್ ಟಚ್ ಬ್ಯಾಡ್ ಟಚ್, ಒಂದು ಒಳ್ಳೆ ಟಚ್ ಅಂದ್ರೇನು ಅಂಡ್ ಕೆಟ್ಟ ಟಚ್ ಅಂದ್ರೇನು, ಇದನ್ನು ಯಾಕೆ ಕಲಿಸೋದಿಲ್ಲ, ಯಾಕೆ ಪೇರೆಂಟ್ಸ್ ಹೇಳಿಕೊಡೋದಿಲ್ಲ, ನೀವೇ ಹೇಳಿ. ಮಕ್ಕಳ ಸರ್ವತೋಮುಖ ವಿಕಸನಕ್ಕಾಗಿ ಬಾಲ್ಯದಲ್ಲೇ ಲೈಂಗಿಕ ಶಿಕ್ಷಣದ ಅವಶ್ಯಕತೆ ಇವತ್ತು ತುಂಬ ಇದೆ. Because ನೋಡಿ, 1000 ಪುರುಷರಿಗೆ ಸೆಕ್ಸ್ ರೇಷಿಯೋ ಎಷ್ಟಿದೆ, ಕಮ್ಮಿ ಇದೆ. ಓಕೆ, 940 ಇದೆ. ಸೊ ಡೆಫಿನೆಟ್ಲಿ 60 ಮಹಿಳೆಯರು ಕಡಿಮೆ ಇದ್ದಾರೆ. ಆ್ಯಂಡ್ ಇದರೊಳಗೂ ಮತ್ತೇನೇನೋ ಕಾರಣ ಆಗ್ತವೆ. ಲೈಂಗಿಕ ದೌರ್ಜನ್ಯವನ್ನು ಬೇರೆಯವರು ಎದುರಿಸಬೇಕಾಗುತ್ತೆ. ಬಾಲ್ಯ ವಿವಾಹ, ಅಕಾಲಿಕ ಗರ್ಭಧಾರಣೆಯಂಥ ಸಮಸ್ಯೆಗಳನ್ನು ತಡೆಗಟ್ಟಲಿಕ್ಕೆ ಡೆಫಿನೆಟ್ಲಿ ಭಾವನಾತ್ಮಕ ಕುಸಿತ ಆಗ್ತದೆ, ಖಿನ್ನತೆಗೂ ಒಳಗಾಗ್ತವೆ, ಅಪರಾಧಿ ಪ್ರಜ್ಞೆಯಿಂದ ನರಳಾಡುವಂಥ ಒಂದು ಸಿಚುವೇಶನ್ ಬರುತ್ತೆ. ಅಯ್ಯೋ, ನಾನು ಏನು ಮಾಡ್ಕೊಂಬಿಟ್ಟೆ, ಎಂಥ ಕೆಲಸ ಮಾಡಿಬಿಟ್ಟೆ. ಭಾಳ ಜನ ವಿದ್ಯಾರ್ಥಿಗಳು ಚಿಕ್ಕ ವಯಸ್ಸಿನೊಳಗೆ ತಮ್ಮ ಉಸಿರನ್ನು ಚೆಲ್ತಿದ್ದಾರೆ. ಓಕೆ, ಆದ್ದರಿಂದ ನಾವೆಲ್ಲರೂ ಕಲಿಬೇಕಾದಂಥ ಪಾಠ, ನೀವೆಲ್ಲರೂ ಈ ವಿಡಿಯೋನ ಎಲ್ಲ ನಿಮ್ಮ ಗೊತ್ತಿರುವಂಥ ಪೇರೆಂಟ್ಸ್ ಆಗಿರಲಿ, ಫ್ರೆಂಡ್ಸ್ ಆಗಿರಲಿ, ದಯವಿಟ್ಟು ಶೇರ್ ಮಾಡಿರಿ. ಈ ಸಮಸ್ಯೆ ಕರ್ನಾಟಕದೊಳಗಾಗ್ತಾ ಇದೆ. ನಮ್ಮ ಮಕ್ಕಳು ಎಲ್ಲೇ ಇರಲಿ, ಹಾಸ್ಟೆಲ್ ಒಳಗಿರಲಿ, ಸ್ಕೂಲ್ ಒಳಗಿರಲಿ, ಕಾಲೇಜ್ ಒಳಗಿರಲಿ, ಅವ್ರ ಜೊತೆ ಮಾತಾಡಬೇಕು, ಅವ್ರಿಗೆ ಅವೇರ್ನೆಸ್ ಮೂಡಿಸ್ಬೇಕು, ಅವ್ರಿಗೆ ಕೇಳಬೇಕು, ಗುಡ್ ಟಚ್ ಬ್ಯಾಡ್ ಟಚ್, ಯಾರಾದರೂ ಏನಾದರೂ ಅಂತಿದಾರ, ನೀವು ಸೇಫ್ ಆಗಿದ್ದೀರಾ ಅನ್ನುವಂಥ ಪ್ರಶ್ನೆಗಳನ್ನ ಕೇಳಬೇಕು, ಫ್ರೆಂಡ್ಲಿಯಾಗಿ ಟ್ರೀಟ್ ಮಾಡಬೇಕು.
ಜನ ಹೇಳ್ತಾರೆ ನಾವು ಫ್ರೆಂಡ್ಲಿ ಆಗಿರಬೇಕು ಅಂತ, ಆದರೆ ಮಕ್ಕಳ ಜೊತೆ ಹಾಗಿರೋದಿಲ್ಲ. ಓಕೆ, ಮಕ್ಕಳ ಜೊತೆ ಬೇರೆಯೇ ಇರ್ತಾರೆ. ಆದ್ದರಿಂದ ನೆದರ್ಲ್ಯಾಂಡ್, ಸ್ವೀಡನ್, ಫಿನ್ಲ್ಯಾಂಡ್, ನಾರ್ವೇದಂತಹ ಅನೇಕ ವೆಸ್ಟರ್ನ್ ದೇಶಗಳಲ್ಲಿ ಲೈಂಗಿಕ ಶಿಕ್ಷಣವನ್ನು ಬಾಲ್ಯದಲ್ಲಿಯೇ ನೀಡಲಾಗ್ತದೆ. ಆದ್ದರಿಂದ ದೌರ್ಜನ್ಯಗಳ ಪ್ರಕರಣಗಳಾಗಿರ್ಬೋದು, ಅಕಾಲಿಕ ಗರ್ಭಧಾರಣೆ ಪ್ರಕರಣಗಳಾಗಿರ್ಬೋದು, ಈ ದೇಶದೊಳಗೆ ಆಲ್ಮೋಸ್ಟ್ ನಿಲ್ಲಿದವೆ. ಲೈಂಗಿಕ ಸಂಬಂಧವನ್ನು ಒಬ್ಬ ಹುಡುಗ ಆದವನು ಒಬ್ಬ ಹುಡುಗಿ ಆದಕ್ಕೆ ಬೆಳೆಸಲೇಬೇಕು ಅಂದರೆ ಇದನ್ನೇ ಅವನು ಹೇಳಿದ್ದಾನೆ. ಅದ್ರ ಬಗ್ಗೆ ಎಜುಕೇಷನ್ ಕೊಡೋದ್ರೊಳಗೆ ಏನು ತಪ್ಪಿದೆ? ಶಿಕ್ಷಣದ ಒಂದು ಭಾಗ ಆಗಬೇಕು, ಲೈಂಗಿಕ ಶಿಕ್ಷಣವನ್ನು ನೀವು ಕೊಡಲೇಬೇಕು ಅಂತ ಯುನೆಸ್ಕೋ ಎಷ್ಟು ಬಾರಿ ಭಾರತಕ್ಕೆ ಹೇಳಿದೆ. ಓಕೆ, ಸೊ ನಮ್ಮಲ್ಲೂ ಲೈಂಗಿಕ ಶಿಕ್ಷಣವನ್ನು ಪ್ರಾಥಮಿಕ ಶಾಲೆಯಿಂದಲೇ ತುರ್ತಾಗಿ ಆರಂಭಿಸುವ ಅವಶ್ಯಕತೆ ಇದೆ. ನಿಮಗೇನು ಅನಿಸುತ್ತೆ? ನೀವು ಯಾರೂ ಕಮೆಂಟ್ಸ್ ಮಾಡೋದಿಲ್ಲ ಗೈಸ್, ಸುಮ್ಮನೆ ವಿಡಿಯೋ ನೋಡ್ತೀರಿ, ಅದನ್ನ ನೋಡಿ ಯಾರೋ ಒಬ್ಬರೋ ಇಬ್ಬರು ಹೇಳ್ತೀರಿ. ಉಳ್ಕಿದವ್ರಿಗೆ ಏನಾಗಿದೆ? ನೀವೆಲ್ಲಿ ತನಕ ಧ್ವನಿ ಎತ್ತೋದಿಲ್ಲ, ನೀವೆಲ್ಲಿ ತನಕ ಇನ್ನೊಬ್ಬರಿಗೆ ಅವೇರ್ನೆಸ್ ಮಾಡೋದಿಲ್ಲ, ಮೂಡಿಸೋದಿಲ್ಲ, ಅಲ್ಲಿವರೆಗೂ ಈ ಸೊಸೈಟಿ ಒಳಗೆ ಏನೂ ಬದಲಾವಣೆ ಆಗೋದಿಲ್ಲ. ನೀವು ಕೆಲವೊಬ್ಬರು ಅನ್ಕೋಬೋದು, ಸರ್ ನೀವು ಇದನ್ನೆಲ್ಲ ಹೇಳ್ತಿದ್ದೀರಾ, ಬಟ್ ಯಾರಿಗೆ ನೆನಪಿರುತ್ತೆ, ನೀವು ಒಬ್ರು ಹೇಳೋದ್ರಿಂದ ಏನು ಇಫೆಕ್ಟ್ ಆಗುತ್ತೆ ಅಂತ. ನಾನು ನಂಬಿದ್ದೀನಿ, ನಾನೇನಾದರೂ ಒಂದು ಕಲ್ಲು ಹೊಡೆದ್ರೆ, ನೀರೊಳಗೆ ಒಂದು ಕಲ್ಲು ಹೊಡೆದ್ರೆ ಎಷ್ಟೊಂದು ಅಲೆಗಳನ್ನು ಆ ಕಲ್ಲು ಕ್ರಿಯೇಟ್ ಮಾಡ್ಬೋದು. ಹಾಗೇನೆ ನಾನು ಹೇಳ್ತಾ ಇರುವಂಥ ವಿಷಯಗಳನ್ನು ಕೂಡ ಕೆಲವೊಂದಿಷ್ಟು ವಿದ್ಯಾರ್ಥಿಗಳು ಡೆಫಿನೆಟ್ಲಿ ಅದನ್ನು ಅರ್ಥ ಮಾಡ್ಕೋತಾರೆ ಆ್ಯಂಡ್ ಅವರ ಜೀವನಕ್ಕೂ ಕೂಡ ಉಪಯೋಗ ಆಗುತ್ತವೆ ಅನ್ನುವಂಥ ಒಂದು ದೃಢವಾದ ನಂಬಿಕೆಯಿಂದನೇ ನಾನು ನಿಮಗೆ ಹೇಳ್ತಾ ಇರೋದು. ಈ ಸಮಾಜದೊಳಗೆ ಬದುಕ್ತಿದ್ದೀವಿ ಆ್ಯಂಡ್ ಆ ಮಕ್ಕಳು ಸೇಫ್ ಇರಬೇಕು ಅಂತ ಅಂದರೆ ನಾವು ಇದ್ರ ಬಗ್ಗೆ ಚರ್ಚೆ ಮಾಡಲೇಬೇಕು ಆ್ಯಂಡ್ ಈಗ ಆಗ್ತಾ ಇರುವಂಥ ಸಮಸ್ಯೆಗಳಿಂದ ನಾವು ಪಾಠ ಕಲೀಲೇಬೇಕು ಅಂತ ನನಗನ್ಸುತ್ತೆ. ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ ಗೈಸ್. ಲೈಂಗಿಕ ಶಿಕ್ಷಣದ ತುರ್ತು ಅವಶ್ಯಕತೆ ಇವತ್ತಿದೆ.